ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಶ್ರೀಶೈಲಂ ಜಲಾಶಯಕ್ಕೆ ಭಾರಿ ಪ್ರಮಾಣದಲ್ಲಿ ಪ್ರವಾಹ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಶ್ರೀಶೈಲಂ ಜಲಾಶಯಕ್ಕೆ ಭಾರಿ ಪ್ರವಾಹ. ಮೇಲ್ಭಾಗದ ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಸುರಿಯುತ್ತಿರುವ ಭಾರಿ ಮಳೆಯಿಂದಾಗಿ ಶ್ರೀಶೈಲಂ ಜಲಾಶಯವು ಭಾರಿ ಪ್ರವಾಹವನ್ನು ಅನುಭವಿಸುತ್ತಿದೆ. ಕೆಲವು ದಿನಗಳಿಂದ ಜೂರಾಲ, ತುಂಗಭದ್ರಾ ಯೋಜನೆಗಳ ನೀರಿನ ಒಳ ಹರಿವಿನಿಂದಾಗಿ ಜಲಾಶಯದ ನೀರಿನ ಮಟ್ಟ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಬುಧವಾರದಿಂದ ಗುರುವಾರ ಸಂಜೆಯವರೆಗೆ 1 ಲಕ್ಷ ಕ್ಯೂಸೆಕ್ ಪ್ರವಾಹದ ನೀರು ಜಲಾಶಯಕ್ಕೆ ಪ್ರವೇಶಿಸಿದೆ. ಪ್ರಸ್ತುತ ಜಲಾಶಯಗಳಲ್ಲಿ 120 TMC ಇದ್ದು, ಇಂದಿನ ಲಭ್ಯತೆ 864.3 ಅಡಿಯನ್ನು ತಲುಪಿದೆ. ಯೋಜನೆಯ ಪೂರ್ಣ ಸಂಗ್ರಹ ಸಾಮರ್ಥ್ಯ 885 ಅಡಿಗಳು ಇದ್ದರೆ, ಪೂರ್ಣ ನೀರಿನ ಮಟ್ಟ 815.81 TMC. Tungabhadra ಯೋಜನೆಗೆ 30,000 ಕ್ಯೂಸೆಕ್ಗಳ ನೀರಿನ ಒಳಹರಿವು ಬರುತ್ತಿದೆ. ಆದರೆ ಆಲ್ಮಟ್ಟಿ ಹಾಗೂ ನಾರಾಯಣಪುರ ಯೋಜನೆಯು ಕೆಳಮುಖವಾಗಿ ಸ್ಥಿರವಾಗಿದೆ. ಪ್ರವಾಹ ಮುಂದುವರಿದಂತೆ ಗುರುವಾರ ಜೂರಾಲ ಯೋಜನೆಯಿಂದ 12 ಗೇಟ್ಗಳನ್ನು ಎತ್ತಲಾಯಿತು.